Hi friend, welcome back to my YouTube channel. ನೋಡಿ ಫ್ರೆಂಡ್, ಈ ದಿವಸ ಎಲ್ಲರೂ ಕೇಳ್ತಾ ಇದ್ರಲ್ವ, ಒಂದೊಂದೇ ಭಾಗಗಳನ್ನಾಗಿ ನಿಧಾನವಾಗಿ ತೋರಿಸಿ ಅಂತೇಳಿ ಬ್ಲೌಸ್ ಕಟ್ಟಿಂಗನ್ನು ತೋರಿಸ್ತಾ ಇದ್ದೀನಿ. ನೋಡಿ ಫ್ರೆಂಡ್, ಮೊದಲನೇದಾಗಿ ಈ ರೀತಿ ಸಿಂಗಲ್ ಪನ್ನ ಲೈನಿಂಗನ್ನು ಹಾಕ್ಕೋಬೇಕಾಗತ್ತೆ. ಇದು ಸಿಂಗಲ್ ಪನ್ನ ಇರೋದ್ರಿಂದ ದೊಡ್ಡ ಪನ್ನ ಇಲ್ಲ, ಸಿಂಗಲ್ ಪನ್ನ ಲೈನಿಂಗು. ಕೆಳ ನೋಡಿ ಹಾಕ್ಕೊಂಡಿದ್ದೀನಿ, ಈ ರೀತಿ ಡಬಲ್ ಫೋಲ್ಡ್ ಹಾಕ್ಕೊಂಡಿದ್ದೀನಿ. ಮೊದಲನೇದಾಗಿ ನೋಡ್ಕೊಳ್ಳಿ, ಕೆಳಭಾಗದಲ್ಲಿ ಲೆವೆಲ್ ಆಗಿ ನಾನು ಯಾವ ರೀತಿ ಲೆವೆಲ್ ಬೇಕು ಸ್ಟ್ರೈಟಾಗಿ ನಾನು ಗೆರೆ ಹಾಕ್ಕೊಂಡು ಬಟ್ಟೆನ ರೆಡಿ ಮಾಡ್ಕೊತಾ ಇದ್ದೀನಿ. ನೋಡಿ, ಸೊಂಟ ಮೆಜರ್ಮೆಂಟ್ ಬಂದುಬಿಟ್ಟು ಇಪ್ಪತ್ತ್ಮೂರಿದೆ. ನಾನು ಅದಕ್ಕೆ ನಾಲ್ಕು ಇಂಚನ್ನು ಸೇರಿಸ್ಕೊತಾ ಇದ್ದೀನಿ. ನಾಲ್ಕು ಇಂಚ್ ಅಂದರೆ ಒಟ್ಟು ಇಪ್ಪತ್ತೇಳು ಇಂಚ್ ತೊಗೊತಾ ಇಪ್ಪತ್ತೆಂಟು ಇಂಚ್ ತೊಗೊತಾ ಇದ್ದೀನಿ. ಓಕೆ, ಇಪ್ಪತ್ತೆಂಟು ಅಂದರೆ ಟೇಪನ್ನು ನಾಲ್ಕು ಭಾಗ ಮಾಡಿಕೊಂಡ್ರೆ ನೋಡಿ, ಇಪ್ಪತ್ತೆಂಟು ನಾಲ್ಕು ಭಾಗ ಅಂದರೆ ಏಳು ಇಂಚ್ ಬರುತ್ತೆ. ನೋಡಿ, ಏಳು ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. ನಾನು ಯಾವ ರೀತಿ ಕಟಿಂಗ್ ಮಾಡಿದ್ದೀನಿ ಅದೇ ರೀತಿ ಒಂದು ಪೇಪರ್ ಹಾಕ್ಕೊಂಡು ಮೊದಲೇ ಕಟಿಂಗ್ ಮಾಡ್ಕೊಳ್ಳಿ. ನೋಡಿ, ತುಂಬ ಈಸಿಯಾಗಿ ನೀವು ಕಲಿಬೋದು. ಓಕೆ, ಇವಾಗ ನೋಡಿ ಹಾಕ್ತಾ ಇದ್ದೀನಿ. ಪ್ರತಿಯೊಂದು ಮೆಜರ್ಮೆಂಟನ್ನು ಅಲ್ಲೇ ನಾನು ರೈಟಿಂಗಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಲೆಂತ್ ಬಂದುಬಿಟ್ಟು ನೋಡಿ ಹದಿನಾಲ್ಕು ಇಂಚಿದೆ. ಓಕೆ, ನೋಡಿ ಲೆಂತಿಗೂ ಸುತ್ತ ನಾನು half an inch extra margin ತೊಗೊಂಡಿದ್ದೀನಿ, ಹದಿನಾಲ್ಕೂವರೆ ತೊಗೊಂಡಿದ್ದೀನಿ. ಓಕೆ, ನೋಡಿ ಮಾರ್ಜಿನ್ ಅರ್ಧ ಇಂಚು, ಗೊತ್ತಾಯ್ತಲ್ವಾ? ಪ್ರತಿಯೊಂದು ನಾನು ನಿಮಗೆ ಕ್ಲೀನಾಗಿ ಗೊತ್ತಾಗಲಿ ಅನ್ನೋದಕ್ಕೋಸ್ಕರ ಬ್ಲ್ಯಾಕ್ ಬಟ್ಟೆಯಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಕಸ್ಟಮರ್ ಬ್ಲೌಸ್ ಇದು. ಒಂದೊಂದಾಗಿ ಕ್ಲೀನಾಗಿ ನೋಡ್ಕೊಳ್ಳಿ. ನೋಡಿ, ಐದು ಇಂಚು ಬಕಲ್ ಡೌನ್ ತೊಗೊಂಡಿದ್ದೀನಿ. ನೀವು ಮಿನಿಮಮ್ಮು ಪ್ರತಿಯೊಬ್ಬರಿಗೂ ಫೈವ್ ಇಂಚೇ ತೊಗೋಬೋದು, ಏನು ತೊಂದರೆ ಇಲ್ಲ. ನೋಡಿ, ಏಳು ಇಂಚು ಪ್ಲಸ್ ಒಂದು ಇಂಚು ಎಂಟು ಇಂಚು ತೊಗೊತಾ ಇದ್ದೀನಿ. ಎಂಟು ಕಾಲು ತೊಗೊಂಡಿದ್ದೀನಿ, ಒಂದೂವರೆ ಇಂಚು ಎಕ್ಸ್ಟ್ರಾ ಬಟ್ಟೆ ತೊಗೊಂಡಿದ್ದೀನಿ. ಓಕೆ, ನೋಡಿದ್ರಲ್ವ? ನೋಡಿ ಇಲ್ಲಿ ಪ್ರತಿಯೊಂದು ಬಾರಿ ತುಂಬ ಸ್ಲೋ ಆಗಿ ತೋರಿಸ್ಕೊಡ್ತಾ ಇದ್ದೀನಿ, ನೋಡ್ಕೊಳ್ಳಿ. ಎಂಟು ಕಾಲು, ಓಕೆ, ನಾಲ್ಕನೇ ಒಂದು ಭಾಗ. ನೋಡಿ, ಎರಡು ವರೆ ತೊಗೊಂಡಿದ್ದೀನಿ. ನೆಕ್ ಬ್ರ್ಯಾಡನ್ನು ಎರಡೂವರೆಗೆ ತೊಗೊಂಡಿದ್ದೀನಿ. ನೋಡಿ, ಡೀಪ್ ಬಂದುಬಿಟ್ಟು ಹತ್ತು ಇಂಚ್ ತೊಗೊಂಡಿದ್ದೀನಿ ಅನಿಸುತ್ತೆ. ನೋಡಿ, ಡೀಪು ಹತ್ತುವರೆ ಇಂಚು ಡೀಪ್ ತೊಗೊಂಡಿದ್ದೀನಿ ನೋಡಿ. ಓಕೆ, ನೋಡಿ ಈ ರೀತಿ you neck ತೊಗೊಂಡಿದ್ದೀನಿ. ಪ್ರತಿಯೊಂದು ಪಾರ್ಟ್ಸನ್ನು ಒಂದೊಂದಾಗಿ ನಿಧಾನವಾಗಿ ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ ಕ್ಲೀನಾಗಿ. ಬ್ಲೌಸ್ ಕಟ್ಟಿಂಗ್ ಮಾಡೋರು ಯಾರು ಹೊಸದಾಗಿ ಕಲಿತಾ ಇದ್ದೀರಾ ಅಂಥವ್ರು ನೋಡ್ಕೊಳ್ಳಿ, ತುಂಬ ಈಸಿಯಾಗಿ ಕಲಿಬೋದು. ಮೂರು ಇಂಚು ಶೋಲ್ಡರ್ ತೊಗೊಂಡಿದ್ದೀನಿ. ನೋಡಿ, ಈ ರೀತಿ ಸ್ಟ್ರೈಟಾಗಿ ಗೆರೆ ಹಾಕ್ಕೋಬೇಕಾಗತ್ತೆ. ಹಾಕ್ಕೊಂಡು ನೋಡಿ ಈ ರೀತಿ ರೌಂಡ್ ತಗೊಳ್ಳಿ. ಯಾವುದೇ ರೀತಿ ಏನು ಸ್ಕೇಲ್ ಬೇಕಾಗಿಲ್ಲ. ಓಕೆ, ತುಂಬ ಈಸಿಯಾಗಿ ನೀವೇ ಮಾಡಿಕೊಂಡ್ರೆ ತುಂಬ ಈಸಿಯಾಗಿರುತ್ತೆ ಮತ್ತು ಕೆಲಸ ಕ್ಲೀನಾಗಿ ಬರುತ್ತೆ. ಓಕೆ, ಆದ್ದರಿಂದ ನೀವು ಕೈಯಲ್ಲೇ ಆದಷ್ಟು ಶೇಪ್ ತೆಗೆಯೋದನ್ನು ಎಲ್ಲ ಕಲ್ತ್ಕೊಳ್ಳಿ. ನೋಡಿ, ನಾನು ಪ್ರತಿಯೊಂದನ್ನು ಶೇಪು ಯಾವ ರೀತಿ ತೆಗೆದಿದ್ದೀನಿ, ಯಾವ ರೀತಿ ಮೆಜರ್ಮೆಂಟ್ ಮಾಡ್ಕೊಂಡಿದ್ದೀನಿ ಅನ್ನೋದು ಪ್ರತಿಯೊಂದನ್ನು ಇಲ್ಲಿ ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಶೋಲ್ಡರ್ ಬಂದುಬಿಟ್ಟು ನಾನು ಬಕ್ಕಲ್ ರೌಂಡ್ ಬಂದುಬಿಟ್ಟು ಏಳು ಇಂಚ್ ಬಂದಿದೆ, ಏಳುವರೆ ಇದೆ. ಏಳುವರೆ ಅಂದರೆ ಏಳು ಇಂಚ್ ಸಿಗತ್ತೆ ನಮಗೆ ಸ್ಟಿಚಿಂಗ್ ಎಲ್ಲ ಆದಮೇಲೆ. ಓಕೆ ನೋಡಿ, ಏಳು ಇಂಚು, ಏಳರಲ್ಲಿ ಅರ್ಧ ಅಂದರೆ ಮೂರುವರೆ. ಓಕೆ ನೋಡ್ಕೊಳ್ರಿ, ಇಲ್ಲಿ ಮೂರುವರೆಗೆ ಒಂದು ಡಾಟ್ಸ್ ಬರುತ್ತೆ ಈ ರೀತಿ, ಬ್ಯಾಕ್ ಡಾಟ್ಸು. ಓಕೆ, ಒಂದು ಇಂಚಿಂದು ಡಾಟ್ಸ್ ಬರುತ್ತೆ ನೋಡಿ. ಮೂರುವರೆಗೆ ಡಾಟ್ಸ್ ಇಟ್ಟಿದ್ದೀನಿ, ಒಂದು ಇಂಚ್ ಹಿಡಿಬೇಕಾಗತ್ತೆ ಡಾಟ್ಸು. ನೋಡಿ ಪ್ರತಿಯೊಂದು ಆಗಿದೆ. ಇವಾಗ ಕಟಿಂಗ್ ಮಾಡ್ಕೊಂಡಿದ್ದೀನಿ ನೋಡಿ, ಈ ರೀತಿ ಕಟಿಂಗ್ ಆಗಿದೆ. ಓಕೆ, you ನೆಕ್ಕು ಎಷ್ಟು ಕ್ಲೀನಾಗಿ ಕಟಿಂಗ್ ಮಾಡಿದ್ದೀನಿ ಅನ್ನೋದನ್ನು ಇದರಲ್ಲಿ ನೋಡ್ಕೊಳ್ಳಿ. ಹಾಗೆ ಫ್ರೆಂಡ್, ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ, ಹಾಗೆ ಯಾರ್ಯಾರು ವೀಡಿಯೋ ನೋಡ್ತಾ ಇದ್ದೀರಾ ಅಂಥವರು ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಜಾಯಿನ್ ಬಟನ್ ಇದೆ, ಜಾಯಿನ್ ಬಟನ್ ತಗೊಳ್ಳಿ. ಓಕೆ, ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದರೆ ನಿಮಗೆ ಇನ್ನೂ ಹೆಚ್ಚು ಹೆಚ್ಚಿನ ಮಾಹಿತಿಗಳನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಕೊಡ್ತೇನೆ. ಈ ವಿಡಿಯೋದಲ್ಲಿ ಇಷ್ಟು ಟಿಪ್ಸನ್ನು ಕೊಟ್ಟಿರ್ತೇನೆ. ಓಕೆ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್, ನೆಕ್ಸ್ಟ್ ಪಾರ್ಟಲ್ಲಿ ತೋರಿಸ್ಕೊಡ್ತೇನೆ ಮುಂದಿನ ಭಾಗ.